ವೀಕ್ಷಕರೇ, ಫಾರ್ ರಿಜಿಸ್ಟ್ರೇಷನ್ ಚಿತ್ರತಂಡ ಜೊತೆ ಮಾತುಕತೆಯನ್ನು ಮುಂದುವರಿಸ್ತೀನಿ. ನನ್ನ ಜೊತೆ ಇದೀಗ ಸುಂದರ ಕ್ಯೂಟ್ ಕ್ಯೂಟ್ ಅವ್ರ ಮಾತು ಕೇಳೋದು, ಅವ್ರ ನಟನೆ ಎಲ್ಲವೂ ಕೂಡ ನಮ್ಗೆ ತುಂಬ ಹತ್ರ ಅಂತ ಅನಿಸುತ್ತೆ. milana nagaraj ಅವರಿದ್ದಾರೆ. ಅವರು ಫಾರ್ ರಿಜಿಸ್ಟ್ರೇಷನ್ ಸಿನಿಮಾದಲ್ಲಿ ನಿಮ್ಮನ್ನು ನಗಿಸೋದಕ್ಕೆ, ಅಳಿಸೋದಕ್ಕೆ, ಓವರ್ ಆಲ್ ಫುಲ್ ಮೀಲ್ಸ್ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ತುಂಬ ಚೆನ್ನಾಗಿದ್ದೇನೆ.
ಮ್ಯಾಮ್, ಫಾರ್ ರಿಜಿಸ್ಟ್ರೇಷನ್ ಟೈಟಲೇ ತುಂಬ ಡಿಫ್ರೆಂಟ್ ಆಗಿದೆ ಆ್ಯಂಡ್ ಅದ್ಭುತ ಕಂಟೆಂಟ್ ಇರುವಂತಹ ಸಿನಿಮಾ ಇದು. ಸಂಬಂಧಗಳ ಬೆಲೆ ಏನು ಅನ್ನೋದನ್ನು ತೋರಿಸುವಂತಹ ಸಿನಿಮಾ. ನಿಮ್ಮ ಮೊದಲ ರಿಯಾಕ್ಷನ್?
ಇನ್ಫ್ಯಾಕ್ಟ್ ನನಗೂ ಸಿನಿಮಾ ಅಪ್ರೋಚ್ ಮಾಡೋಕ್ಕೆ ಮುಂಚೆನೇ ಗೊತ್ತಾದಂಥದ್ದು ಟೈಟಲ್. ಸೊ ನನಗೆ ಟೈಟಲ್ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಟೈಟಲ್ ಗೊತ್ತಾದಮೇಲೆ ಏನಿರ್ಬೋದು ಕತೆ ಅಂತ ಒಂದು ಕ್ಯೂ ಕ್ಯೂರಿಯಾಸಿಟಿ ಬಂದಿತ್ತು. ಸೊ ಹಾಗಾಗಿ ನನಗೂ ಇದು ತುಂಬ ಇಂಪ್ರೆಸ್ ಆದಂಥ ಟೈಟಲ್ ಆ್ಯಂಡ್ ಇಷ್ಟವಾದಂತಹ ಕತೆ. ಸೊ ಆ್ಯಂಡ್ ಆಲ್ಸೋ ಸಿನಿಮಾ ಮಾಡಬೇಕಾದ್ರೆ ಬಹುತೇಕ ಜನರಿಗೆ ಅದು ರಿಲೇಟ್ ಆಗುತ್ತೆ ಅಥವಾ ಹತ್ತಿರ ಆಗುತ್ತೆ, ಅಥವಾ ನಾವು ಮ ಹೇಳ್ತಿರೋಂಥ ವಿಚಾರಗಳು ಅಯ್ಯೋ ಹೌದಲ್ವಾ, ನಮ್ಮ ಲೈಫಲ್ಲೂ ಹಿಂಗಾಗಿತ್ತಲ್ವಾ ಅಂತ ಅನ್ಸುತ್ತೆ ಅನ್ನೋ ಕತೆಗಳು ನನಗೆ ಬಹುತೇಕ ಮಾಡೋಕ್ಕೆ ಇಷ್ಟ ಆಗುತ್ತೆ. ಸೊ ಅಂಥದ್ದು ಒಂದು ಕತೆ ಇದು.
ಎಸ್ ಮ್ಯಾಮ್, ನೀವು ಕೂಡ ಒಂದು ಒಳ್ಳೆ ಲವ್ ಮಾಡಿ ಫ್ಯಾಮಿಲಿ ಒಪ್ ಫ್ಯಾಮಿಲಿನ ಒಪ್ಪಿಸಿ ಮದುವೆ ಆಗಿ ಅದ್ಭುತವಾದ ಜೀವನವನ್ನು ಲೀಡ್ ಮಾಡ್ತಾ ಇದ್ದೀರಾ. ಎಷ್ಟೋ ಜನ ಲವ್ ಮಾಡ್ತಾರೆ, ಮದುವೆ ಆದಮೇಲೆ ಬ್ರೇಕಪ್ ಮಾಡ್ಕೋತಾರೆ, ಸಂಬಂಧಗಳ ಬೆಲೆ ಇಲ್ಲದ ಥರ ಮಾಡ್ತಾರೆ, ಯಾವುದೊಂದು ಸಣ್ಣ ಸಣ್ಣ ರೀಸನ್ ರೀಸನ್ಗಳಿಗೆ ಗಲಾಟೆಗಳು ಮಾಡ್ಕೊಳ್ತಾರೆ. ಸೊ ಅಂಥವರಿಗೆ ಈ ಸಿನಿಮಾದಲ್ಲಿ ಒಂದು ಒಳ್ಳೆಯ ಸಂದೇಶ ಇದೆ ಅಂತ ಕೇಳ್ಪಟ್ಟೆ ನಾನು. ಸೊ ಏನು ಹೇಳ್ತಾರೆ ಅಂಥವರಿಗೆ ಆ್ಯಂಡ್ ಈ ಸಂದೇಶದ ಬಗ್ಗೆ ಹೇಳೋದಾದರೆ?
ಸಿ ಡೆಫಿನೆಟ್ಲಿ ಇವಾಗ ತುಂಬ ಏನಾಗೋಗಿದೆ ಅಂತಂದರೆ, ಮದುವೆ ಆಗೋದು ಈಸಿ, ಒಂಥರ ಡಿವೋರ್ಸ್ ಮಾಡೋದು ಈಸಿ ಅಥವಾ ಸಪ್ರೇಟ್ ಆಗೋದು ಈಸಿ ಅನ್ನೋ ಥರ ಆಗೋಗಿದೆ. ಬಟ್ I think ಎಲ್ಲೋ ಒಂದು ಕಡೆ ನಾವು ಯಾರನ್ನೇ ಮದುವೆ ಆದರೂ, ಯಾರನ್ನೇ ನಮ್ಮ ಪಾರ್ಟ್ನರ್ ಅಂತ ನಾವು ಒಪ್ಕೊಂಡ್ರು, I think ಎಲ್ಲರ ಜೊತೆ ಒಂದು ಲೆವೆಲ್ ಆಫ್ ಕಾಂಪ್ರಮೈಸ್ ನಾವು ಆಗಲೇಬೇಕಾಗತ್ತೆ. ಯಾಕಂದರೆ ನಮ್ಮ ರೀತಿ ನಮ್ಮ ಪ್ರಾಬಬ್ಲಿ ನಮ್ಮ ಮನೇಲಿ ನಮ್ಮ ತಂದೆ ತಾಯಿನೇ ಇರೋಲ್ಲ, ಅಂದರೆ ನಾವು ಮಾಡೋ ಎಲ್ಲ ಕೆಲಸಗಳು ಅವ್ರಿಗೆ ಒಪ್ಪಲ್ಲ ಅಥವಾ ಅವ್ರು ಮಾಡೋ ಕೆಲಸಗಳು ನಮ್ಗೆ ಒಪ್ಪಲ್ಲ. ಸೊ ಹಾಗಾಗಿ ರಿಲೇಷನ್ಶಿಪ್ ಅಂತ ಬಂದಾಗ ಎಲ್ಲರ ಜೊತೆ ಒಂದು ಸರ್ಟನ್ ಪರ್ಸೆಂಟೇಜ್ ಆಫ್ ಕಾಂಪ್ರಮೈಸ್ ಆಗಲೇಬೇಕಾಗತ್ತೆ. ಸೊ ಯಾರೋ ಒಬ್ಬರು ಅಯ್ಯೋ ನಮ್ಗೆ ನನಗೆ ಇವರು ಸೆಟ್ ಆಗಲಿಲ್ಲ ಅಂತಂದರೆ ನೆಕ್ಸ್ಟ್ ಬರೋರ ಜೊತೆನೂ ಅದೇ ರೀತಿಯಾದಂಥ ಕಾಂಪ್ಲಿಕೇಶನ್ಸ್ ಇರುತ್ತೆ. ಯಾರೂ ಪರ್ಫೆಕ್ಟಾಗಿ ಸಿಗಲ್ಲ ನಮಗೆ. ಸೊ ನಾವು ಅದನ್ನು ಅಕಾಮಡೇಟ್ ಮಾಡ್ಕೋಬೇಕು, ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಎಲ್ಲೋ ಒಂದು ಕಡೆ ಆ ಮೆಚ್ಯೂರಿಟಿ ಇಲ್ದಲೇ ಸಪ್ರೇಟ್ ಆಗೋರು ತುಂಬ ಸಫರ್ ಆಗ್ತಾ ಇದ್ದಾರೆ. ಪ್ರಾಬಬ್ಲಿ ಆ ಸಪ್ರೇಟ್ ಆಗೋ ಬಿಸಿಯಲ್ಲಿ ಗೊತ್ತಾಗಲ್ಲ ಅವ್ರಿಗೆ, ಬಟ್ ಸಪ್ರೇಟ್ ಆದಮೇಲೆ ಅವರಲ್ದಲೇ ಅವ್ರ ಫ್ಯಾಮಿಲಿಸ್ ಕೂಡ ಸಫರ್ ಆಗ್ತಾರೆ. ಸೊ I think ಎಲ್ಲೋ ಒಂದು ಕಡೆ ಒಂದು ಮೆಚುರಿಟಿ ಮೆಚುರಿಟಿ ಬಂದ ಮೇಲೆ ಮದುವೆ ಆಗಬೇಕು ಅನ್ನೋದು ನನ್ನ ಅನಿಸಿಕೆ. ಟ್ವೆಂಟಿ ಫೈವ್ ಪ್ಲಸ್ ಇಯರ್ಸಲ್ಲಿ ನಮಗೆ ನಮ್ಮ ಲೈಫಲ್ಲಿ ನಾವೇನು ಮಾಡಬೇಕು ಅಥವಾ ನನ್ನ ಪಾರ್ಟ್ನರ್ ಹೇಗಿರಬೇಕು, ನಾವು ಹೇಗೆ ಸಂಭಾಳಿಸ್ಕೊಂಡು ಹೋಗಬೇಕು ಅನ್ನೋದೊಂದು ಮೆಚ್ಯೂರಿಟಿ ಬಂದಮೇಲೆ ಮದುವೆ ಆಗಬೇಕು. ಮದುವೆ ಆದಮೇಲೆ ಕೂಡ ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಜಗಳ ಆಡ್ಕೋಬಾರ್ದು, ಸ್ವಲ್ಪ ಸ್ಮೂತಾಗಿ ಹೋಗಬೇಕು ಅನ್ನೋದು ನನ್ನ ಒಪಿನಿಯನ್.
ಅದರಲ್ಲಿ ಟ್ರೈಲರ್ ನೋಡ್ತಾ ಇದ್ದೆ ನಾನು. ನಾ ಈವನ್ ಈ ಮಾತು ಎಲ್ಲ ಫ್ಯಾಮಿಲಿಯಲ್ಲೂ ಇದ್ದೇ ಇರುತ್ತೆ. ಇವನ್ ನನ್ನ ಮನೇಲಿ ಇರುತ್ತೆ, ನಿಮ್ಮ ಮನೇಲಿ ಇರುತ್ತೆ. ನಾನು ಕೇಳ್ತಿರೋದು ಕ್ಲಾರಿಫಿಕೇಷನ್, ನಂಗೆ ಡೌಟ್ ಇಲ್ಲ ಅಂತ. ಸೊ ಈ ಥರ ಎಕ್ಸ್ಪೀರಿಯನ್ಸ್ ನಿಮ್ಮ ಮನೇಲಿ ಏನಾರು ಆಗಿದೆಯಾ ಅಂತ ಹೇಳಿ. ಎಷ್ಟೋ ಸರಿ ನಾವೇನೋ ಒಂದು ಒಳ್ಳೆ ರೀತಿಯಲ್ಲೇ ಕೇಳ್ತಾ ಇರ್ತೀವಿ ಕ್ಲಾರಿಫಿಕೇಷನ್, ಬಟ್ ಗಂಡಸರಿಗೆ ಬೇಗ ಸಿಟ್ಟು ಬಂದುಬಿಡುತ್ತೆ, ನೀನು ನನ್ನ ಮೇಲೆ ಡೌಟ್ ಪಡ್ತಿದ್ಯಾ. ನಾವು ಆ್ಯಕ್ಚುಲಿ ನಮ್ಗೆ ಡೌಟೇ ಇರಲ್ಲ. ಈ ಥರದ್ದು ಸಾಕಷ್ಟು ಉದಾಹರಣೆಗಳು ನೋಡಿದ್ವಿ, ನಮ್ಮ ಮನೆಗಳಲ್ಲೂ ನಾವು ಅಬ್ಸರ್ವ್ ಮಾಡಿದ್ದೀವಿ. ನಿಮ್ಮ ಮನೇಲಿ ಆ ಥರ ಏನಾರು ಆಗಿದೆಯಾ ಅಂತ ಹೇಳಿ?
ಇಲ್ಲ, ನಮ್ಮನೇಲಿ ನಾನು ಎಲ್ಲದನ್ನೂ ಕೃಷ್ಣ ಅವ್ರಿಗೆ ಹೇಳ್ತೀನಿ.
ಅಂದರೆ ಸುಮ್ಮನೆ ಕ್ಯಾಶುವಲ್ ಆಗೇನೆ. ಆ್ಯಂಡ್ ಕೃಷ್ಣ ಅವ್ರು ಕೂಡ ನನಗೆಲ್ಲ ಹೇಳ್ತಾರೆ, ಅಂದರೆ ಇವಾಗ ಎಲ್ಲರೂ ಹೋಗಿ ಬಂದರೆ ಏನಾಯಿತು ಅಥವಾ ಆ ಥರ ಏನಾದ್ರು ಇಂಪಾರ್ಟೆಂಟ್, ಆ ಥರ ಯಾವುದು ಕ್ಲಾರಿಟಿ ಕೊಡು ನನಗೆ ಅನ್ನೋವಂಥ ಸಿಚುವೇಶನ್ ಬಂದಿಲ್ಲ.
ಓಕೆ.
Because ನಾವು ಮೋಸ್ಟ್ ಆಫ್ the times ಜೊತೆಗೇ ಇರ್ತೀವಿ. ಸಿನಿಮಾ ಶೂಟಿಂಗ್ ಹೋಗಿ ಬಂದರೆ ಅಥವಾ ಬೇರೆ ಕಡೆ ಎಲ್ಲರೂ ಹೋಗಿ ಬಂದರೆ ನಾವು ನಾವಿಬ್ಬರು ಆನ್ ಡೈಲಿ ಬೇಸಿಸ್ ಅದೊಂದು ಏನಂತಾರೆ ಡಿಸ್ಕಷನ್ ಇರುತ್ತೆ. ಸೊ ಹಾಗಾಗಿ ಆ ರೀತಿ ಕ್ಲಾರಿಫಿಕೇಷನ್ ಕೇಳುವಂಥ ಟೈಮ್ ಬಂದಿಲ್ಲ.